ಕೈ ನಾಯಕರ ನಿಯೋಗ, ಕಾಂಗ್ರೆಸ್ ವಕ್ತಾರ ನಟರಾಜ್ ಗೌಡ ನೇತೃತ್ವದ ತಂಡ. ಸಂಘರ್ಷದಿಂದಾಗಿ ವಿಮಾನ ಹಾರಾಟಗಳು ಒಂದು ಕಡೆ ಸ್ಥಗಿತ ಆಗಿದೆ. ಹೀಗಾಗಿ ಇಸ್ರೇಲ್ ದೇಶದಲ್ಲೇ ಹನ್ ಹದಿನೆಂಟು ಕನ್ನಡಿಗರು ಈಗ ಲಾಕ್ ಆಗಿದ್ದಾರೆ. ಕನ್ನಡಿಗರ ಜೊತೆ ಸಂಪರ್ಕದಲ್ಲಿ ಸಾಕಷ್ಟು ಅಧಿಕಾರಿಗಳು ಇದ್ದಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಯಾಕಂದರೆ ಅಲ್ಲಿ ಇಸ್ರೇಲ್ ಒಂದು ಕಡೆ ಅವರಿಗೆಲ್ಲರಿಗೂ ಕೂಡ ಸೂಚನೆ ಕೊಟ್ಟಿದೆ, ಭಾರತೀಯರು ಸೇರಿದಂತೆ ಯಾವೆಲ್ಲ ರಾಷ್ಟ್ರದ ನಾಗರಿಕರಿದ್ದಾರೆ ಮನೆಯಿಂದ ಹೊರಗಡೆ ಬರಬೇಡಿ, ನೀವು ಎಲ್ಲಿದ್ದೀರೋ ಅಲ್ಲೇ ಇರಿ, ಯುದ್ಧದ ವಾತಾವರಣ ಈಗ ಶುರುವಾಗಿದೆ, ಹೊರಗಡೆ ಬಂದರೆ ಜೀವಕ್ಕೆ ಅಪಾಯ ಅಂತ ಆಲ್ರೆಡಿ ಇಸ್ರೇಲ್ನ ಇಸ್ರೇಲ್ನ ಅಲ್ಲಿಯ ಸರ್ಕಾರವೇ ಈಗ ಘೋಷಣೆ ಮಾಡಿರೋದ್ರಿಂದ ಸಾಕಷ್ಟು ಲಾಕ್ ಆಗಿದ್ದಾರೆ. ಜೊತೆಗೆ ನಮ್ಮ ಕನ್ನಡಿಗರು, ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಕೂಡ ಅಲ್ಲಿ ಅಧ್ಯಯನಕ್ಕಂತ ಹೋಗಿದ್ರು ಇಸ್ರೇಲ್ಗೆ. ಹಾಗಾಗಿ ಈಗ ಅವರು ಲಾಕ್ ಆಗಿದ್ದಾರೆ. ಯಾಕಂದರೆ ಇಸ್ರೇಲ್ನಲ್ಲಿ ಕೃಷಿ ಬಗ್ಗೆ ಇರ್ಬೋದು, ಬೇರೆ ಬೇರೆ ವಿಚಾರಗಳ ಬಗ್ಗೆ ತಿಳ್ಕೊಳ್ಳೋಕ್ಕೆ ಸಾಕಷ್ಟು ಜನ ಹೋಗ್ತಾ ಇರ್ತಾರೆ.